Karnataka Vijayadri ನ್ಯೂಸ್ಗೆ ಸ್ವಾಗತ. ಕಳಪೆ ಮತ್ತು ಅಕ್ರಮ ಮದ್ಯ ಮಾರಾಟ ಮಾಡುತ್ತಿರುವವರ ವಿರುದ್ಧ ಶಿಸ್ತು ಕ್ರಮಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಅಧ್ಯಕ್ಷರಾದ ಪಂಪಣ್ಣ ನಾಯಕ ಒತ್ತಾಯಿಸಿ ಮಾನ್ಯ ಅಬಕಾರಿ ಇಲಾಖೆಗೆ ಮನವಿ. ಗಂಗಾವತಿ ನಗರದ ಪ್ರತಿಯೊಂದು ನಗರದ ವಾರ್ಡ್ಗಳಲ್ಲಿ ನಡೆಯುತ್ತಿರುವಂತಹ ಅನಧಿಕೃತ ಅಂಗಡಿಗಳಲ್ಲಿ ಅಕ್ರಮ ಮತ್ತು ಸಂಪೂರ್ಣ ಕಳಪೆ ಮಟ್ಟದ ಮದ್ಯ ಮಾರಾಟವನ್ನ ಮಾಡುತ್ತಾ ಇದ್ದಾರೆ. ಇದು ನಿರಂತರವಾಗಿ ನಡೀತಿರುವಂತಹ ದಂಧೆಯಾಗಿದೆ. ಇದರಲ್ಲಿ ಗಂಗಾವತಿ ನಗರ ಮತ್ತು ಗ್ರಾಮೀಣ ಭಾಗದ ಬಡ ಮಕ್ಕಳು, ಬಡ ಕೂಲಿ ಕಾರ್ಮಿಕರುಗಳು ಸಂಪೂರ್ಣ ಕಳಪೆ ಮಟ್ಟದ ಮದ್ಯ ಸೇವನೆ ಮಾಡ್ತಾ ಇರೋದ್ರಿಂದ ಅವರ ಜೀವದ ಮೇಲೆ ತುಂಬಾ ಪರಿಣಾಮವನ್ನ ಬೀರುತ್ತಿರುತ್ತದೆ. ಕಳಪೆ ಮದ್ಯ ಕುಡಿದು ಸಾವಿಗೆ ಈಡಾದಂತಹ ಪಾಲಕರುಗಳು ನಮ್ಮ ಸಂಘಟನೆಯ ಮುಂದೆ ಬಂದು ತಮ್ಮ ದುಃಖವನ್ನ ತೋಡಿಕೊಂಡಿದ್ದು, ಇದು ತುಂಬಾ ಗಂಭೀರವಾದ ವಿಷಯವಾಗಿದೆ. ಗಂಗಾವತಿಯ ಪ್ರತಿಯೊಂದು ವಾರ್ಡ್ಗಳಲ್ಲಿ ಪಾನ್ ಶಾಪ್, ಸಣ್ಣ ಕಿರಾಣಿ ಅಂಗಡಿಗಳು, ಡಬ್ಬಿ ಅಂಗಡಿಗಳು ಹಾಗೂ ಇನ್ನಿತರ ಗುಡಿಸಲುಗಳಲ್ಲಿ ಅನಧಿಕೃತವಾಗಿ ಸರ್ಕಾರಿ ಪರವಾನಗಿ ಇಲ್ಲದೆ ಅಕ್ರಮವಾಗಿ ಮತ್ತು ಕಳಪೆ ಮಟ್ಟದ ಮದ್ಯ ಮಾರಾಟ ಆಗುತ್ತಾ ಇರುವುದು ನಮ್ಮ ಸಂಘಟನೆಯ ಗಮನಕ್ಕೆ ಬಂದಿರುತ್ತದೆ. ಸದರಿ ಅಕ್ರಮ ಮತ್ತು ಕಳಪೆ ಮಟ್ಟದ ಮದ್ಯ ಸೇವನೆಯಿಂದ ಪ್ರತಿ ದಿನಕ್ಕೊಂದೆರಡು ಯುವಕರು, ಕೂಲಿ ಕಾರ್ಮಿಕರು ಸದರಿ ಅಕ್ರಮ ಮತ್ತು ಕಳಪೆ ಮಟ್ಟದ ಮದ್ಯ ಸೇವನೆಯಿಂದ ಪ್ರತಿ ದಿನಕ್ಕೊಂದರಂತೆ ಯುವಕರು, ಕೂಲಿ ಕಾರ್ಮಿಕರು ಸಾವಿಗೆ ತುತ್ತಾಗುತ್ತಿದ್ದಾರೆ. ಆದ್ದರಿಂದ ಸದರಿ ಕಳಪೆ ಮಟ್ಟದ ಮದ್ಯ ಮಾರಾಟವನ್ನು ಮಾಡುತ್ತಿರುವ ಹಾಗೂ ಇದನ್ನು ಸರಬರಾಜು ಮಾಡುತ್ತಿರುವಂತಹ ಮೂರನೇ ವ್ಯಕ್ತಿಗಳನ್ನ ಕಂಡುಹಿಡಿದು ಅನಧಿಕೃತವಾಗಿ ಮಾರಾಟ ಮಾಡುವಂತಹ ಅಂಗಡಿಗಳ ಮೇಲೆ ದಾಳಿ ನಡೆಸಿ ಅವರ ಮೇಲೆ ಸೂಕ್ತ ಕಾನೂನು ಕ್ರಮವನ್ನ ಜರುಗಿಸಿ ಸಂಪೂರ್ಣವಾಗಿ ಕಳಪೆ ಮಟ್ಟದ ಮತ್ತು ಅಕ್ರಮ ಮದ್ಯ ಮಾರಾಟ ಮಾಡುತ್ತಿರುವುದನ್ನ ಕೂಡಲೇ ಬಂದ್ ಮಾಡಬೇಕೆಂದು ಸಂಘಟನೆಯು ಮನವಿಯನ್ನ ಮಾಡಲಾಯಿತು. ಪಂಪಣ್ಣ ನಾಯಕ, Karnataka Vijayadri news, Koppal.